ಇದೀಗ ಬಿಗ್ ಬಾಸ್ ಭವ್ಯ ಗೌಡ ಅವರ ಕಡೆಯಿಂದ ಗುಡ್ ನ್ಯೂಸ್ ಸಿಕ್ಕಿದೆ. ಅದುವೇ Karna ಧಾರಾವಾಹಿ ಮೊದಲ ಎಪಿಸೋಡ್ ಕೂಡ ಪ್ರಸಾರ ಆಗಾಯಿತು. ಎಸ್ ಹೌದು, ಇಂದಿನಿಂದ 8 ಗಂಟೆಗೆ ಸೋಮವಾರದಿಂದ ಶುಕ್ರವಾರದ ತನಕ ಮತ್ತೆ ZEE5 ಆ್ಯಪ್ನಲ್ಲೂ ಕೂಡ ಬರ್ತಾ ಇದೆ. ಭವ್ಯ ಅವರಿಗಂತೂ ಖುಷಿಯೋ ಖುಷಿ. ಕಿರಣ್ ರಾಜ್ ಮತ್ತು ಭವ್ಯ ಅವರ ಒಂದು ಹೊಸ ಪ್ರಾಜೆಕ್ಟ್ ಈಗ ಮತ್ತೊಮ್ಮೆ ಟಿವಿಯಲ್ಲಿ ಬರುತ್ತಿದೆ. ನಾನಾ ರೀತಿಯ ಒಂದು ಟ್ವಿಸ್ಟ್ಗಳಾಗಿರ್ಬೋದು, ಅದ್ಭುತವಾದಂಥ ಗ್ರ್ಯಾಂಡ್ ಓಪನಿಂಗ್ ನಿಜಕ್ಕೂ ಕೂಡ ನೋಡಿ ಜನರಂತೂ ಫುಲ್ ಖುಷಿಯಾಗಿದ್ದಾರೆ. ಸುಮಾರು 10 ದಿವಸಗಳ ಹಿಂದೆ ಧಾರಾವಾಹಿ ಸ್ಟಾರ್ಟ್ ಆಗಬೇಕಾಗಿತ್ತು. ಬಟ್ ಕೆಲವಿಷ್ಟು ಕಾರಣಾಂತರಗಳಿಂದಾಗಿ ಸ್ವಲ್ಪ ತಡೆಯಾಜ್ಞೆ ಕೂಡ ಬಂದಂಥ ಕಾರಣ ಅದನ್ನು ಹೋಲ್ಡ್ ಮಾಡಿದ್ರು, ಕೋರ್ಟ್ ತಡೆಯಾಜ್ಞೆ ಇತ್ತು. ಸೊ ಹೀಗಾಗಿ ಸ್ವಲ್ಪ 15 ದಿವಸಗಳ ಬಳಿಕ ಎಲ್ಲವೂ ಕೂಡ ಕ್ಲಿಯರ್ ಆಗಿದೆ. ಈಗ ಟಿವಿಲೂ ಕೂಡ ಬರೋಕ್ಕೆ ಸ್ಟಾರ್ಟ್ ಆಗಾಯಿತು. ತುಂಬ ಜನರಿಗೂ ಕೂಡ ಖುಷಿ ಇದೆ, ಪ್ರತಿದಿನ ಕೂಡ ನೋಡ್ಬೋದು. ಭವ್ಯ ಅವರು ಬಿಗ್ ಬಾಸ್ ಬಳಿಕ ಒಂದು ಒಳ್ಳೆಯ ಪ್ರಾಜೆಕ್ಟನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಕಿರಣ್ ರಾಜ್ ಅವ್ರದ್ದು ಕೂಡ ಅಷ್ಟೇ ಒಂದು ಪ್ರಮುಖ ಪಾತ್ರ. ಇಬ್ಬರು ಕೂಡ ಯಾವ ರೀತಿ ನಟಿಸ್ತಾರೆ ಭಾಳಷ್ಟು ಕುತೂಹಲ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ನೋಡೋಕ್ಕೆ ವೆಯ್ಟ್ ಮಾಡ್ತಾ ಇದ್ದಾರೆ. ನೀವು ಕೂಡ ನೋಡ್ತಾ ಇದ್ದೀರಾ ಭವ್ಯ ಅವರ ಒಂದು ಅದ್ಭುತವಾದಂಥ Karna ಧಾರಾವಾಹಿ ಮೊದಲ ವಾರದಲ್ಲಿ ಉತ್ತಮವಾದಂಥ TRP rating ಖಂಡಿತವಾಗಿಯೂ ಕೂಡ ಪಡೆದುಕೊಳ್ಳುತ್ತೆ. ಯಾಕೆಂದರೆ ಅಷ್ಟೊಂದು ಜನತೆ ಇಷ್ಟಪಡ್ತಾ ಇದ್ದಾರೆ. ಭಾಳಷ್ಟು ಚೆನ್ನಾಗಿರುವಂಥ ಒಂದು ಪ್ರಾಜೆಕ್ಟ್ ಇದಾಗಿರೋದಂತೂ ಖಂಡಿತವಾಗಿಯೂ ಕೂಡ ಅಂತಲೇ ಹೇಳ್ಬೋದು. ತಪ್ಪದೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ. Karna ಧಾರಾವಾಹಿ ಮತ್ತು ಧಾರಾವಾಹಿಯ ಟೈಟಲ್ ಕೂಡ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಡಾಕ್ಟರ್ ಪಾತ್ರವನ್ನು ಮಾಡ್ತಾ ಇದ್ದಾರೆ.